ಕುಳಿತುಕೊಳ್ಳಿ.
Thank you, thank you.
ವಿಷಯವೇನೆಂದು ಕೇಳಿ ಮಹಾಮಂತ್ರಿಗಳೇ. ಸಾಹಿಬ್ರೆ, ತಾವು ಬಂದ ವಿಚಾರ ತಯಾರಿಸಿ.
ನಾವು ಇಲ್ಲಿಗೆ ಬಂದದ್ದು ನೀವು ಮಂಡ್ರು ಒಪ್ಪಂದದ ಪರುಕಾರ ಕಪ್ಪವನ್ನು ಕೊಡುತ್ತಿಲ್ಲ ಏಕೆ?
ಕಪ್ಪ ಕಪ್ಪು ಕೊಡಬೇಕೆ? ಕಪ್ಪ ಕಪ್ಪು ಕೊಡಲು ನೀವೇನು ನಮ್ಮ ಒಡ ಹುಟ್ಟಿದವರೇ, ಬಂಧು ಬಳಗದವರೇ, ಇಲ್ಲ ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಕಿತ್ತೂರು ನಿಮ್ಮಪ್ಪ ತಾತ ಮುತ್ತಾತಂದಿರು ಕಟ್ಟಿ ಬೆಳೆಸಿದ ಆಸ್ತಿಯಲ್ಲ, ಕನ್ನಡಿಗರ ಆಸ್ತಿ. ಹೀಗಿರುವಾಗ ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಕಿತ್ತೂರನ್ನು ಕಟ್ಟಿದವರೇ, ಬೆಳೆಸಿದವರೇ, ಕಿತ್ತೂರಿನ ಸುಖ ದುಃಖಗಳಲ್ಲಿ ಭಾಗಿಯಾದವರೇ? ವ್ಯಾಪಾರ ನೆಪದಲ್ಲಿ ಕಡಲಾಚೆ ಬಂದ ನಿಮಗೆ ನೆಲ ನಿಲ್ಲಲು ಸ್ಥಳ ಕೊಟ್ಟವರು ನಾವು. ಕೊಟ್ಟ ತಪ್ಪಿಗೆ ಸುಂಕ ಬೇರೆ ಕೊಡಬೇಕೆ? ಶತಶತಮಾನಗಳಿಂದ ಸ್ವತಂತ್ರಕ್ಕಾಗಿ ಬದುಕುತ್ತಿರುವ ಈ ಕಿತ್ತೂರು ಯಾವ ಕಾರಣಕ್ಕೂ ಕಪ್ಪು ಕೊಡೋದಿಲ್ಲ.
ರಾಣಿ ಸಾಹೇಬ್ ಬಂದು ಕಪ್ಪ ಕೊಡುತ್ತೀವೆಂದು ಒಪ್ಪಂದ ಮಾಡಿಕೊಂಡವಳು ನೀವೇ, ಇಂದು ಕಪ್ಪ ಕೊಡುವುದಿಲ್ಲವೆಂದು ಹೇಳುವವಳು ನೀವೇ. ಇದು ಸರಿ ಇಲ್ಲ, ನ್ಯಾಯವೂ ಅಲ್ಲ.
ಏಯ್, ಜಾಗ ಟೇಡರು ಜಾಗ ಕೊಟ್ಟರೆ ಜಾಗವೇ ನಮ್ಮದೆಂದು ಬೊಬ್ಬೆ ಹಾಕುವ ವ್ಯಾಪಾರಿಗಳು ನೀವು. ನಿಮ್ಮ ಮೋಸದ ಒಪ್ಪಂದಕ್ಕೆ ನಾವು ಮಣ್ಣನ್ನೇ ಕೊಡಬೇಕೆ? ಅದು ಎಂದಿಗೂ ಸಾಧ್ಯವಿಲ್ಲ.
ನಿನ್ನ ಮಗ ಶಿವಲಿಂಗ ರುದ್ರಸಜ್ಜನ ಮಾಡಿಕೊಂಡ ಒಪ್ಪಂದಕ್ಕೆ ಬೆಲೆ ಇಲ್ಲವೇ?
ಖಂಡಿತ ಇಲ್ಲ. ನಿಮ್ಮ ಮೋಸದ ಒಪ್ಪಂದಕ್ಕೆ ಕಿತ್ತೂರು ಯಾವ ಕಾರಣಕ್ಕೂ ಬೆಲೆ ಕೊಡೋದಿಲ್ಲ.
ಆಲ್ರೈಟ್, ಆದರೆ ಮೂರು ವರ್ಷದ ನಂತರ ದತ್ತಕ ಬೇರೆ ಮಾಡಿಕೊಂಡಿದ್ದೀರಿ. ಲಾರ್ಡ್ ಡಾಲ್ಹೌಸಿ ಕಾಯ್ದೆಯ ಪ್ರಕಾರ ದತ್ತಕ ಮಾಡಿಕೊಳ್ಳುವಂತಿಲ್ಲ, ದತ್ತಪುತ್ರ ರಾಜ್ಯವಾಳುವಂತಿಲ್ಲ. ಇದನ್ನು ಕಂಪನಿ ಸರ್ಕಾರ ಒಪ್ಪಿಕೊಳ್ಳುವಂತಿಲ್ಲ.
ಏಯ್, ಬಾಯಿ ಬಿಗಿ ಹಿಡಿದು ಮಾತನಾಡು ಕಪಿಯೇ. ನಮಗೆ ಆಜ್ಞೆ ಮಾಡಲು ಯಾರೋ ನೀನು? ಇದು ನಮ್ಮ ಜನ್ಮಭೂಮಿ, ಇದನ್ನು ಆಳುವ ಹಕ್ಕು ನಮ್ಮದು. ನಮ್ಮ ನಾಡ ಸಿಂಹಾಸನ ದೊರೆಯನ್ನು ನೇಮಿಸಬೇಕಾದವರು ನಾವು, ನೀವಲ್ಲ.
ರಾಣಿ ಸಾಹೇಬ್, ನೀವು ಕಂಪನಿ ಸರ್ಕಾರದ ಕಟ್ಟುಪಾಡನ್ನು ಧಿಕ್ಕರಿಸುತ್ತಿಲ್ಲ, ದಿಕ್ಕ ತಪ್ಪಿ ಹೋಗುತ್ತೀರಿ, ಎಚ್ಚರ.
ಹೇ, ಮುಚ್ಚು ಬಾಯಿ. ತಾಯಿ ಆಸ್ಥಾನಕ್ಕೆ ಬಂದು ತಾಯ್ಗಚ್ಚೆ ನೀಡೋಷ್ಟು ಸಕ್ಕನೆ ನಿನ್ಗ? ಇಲ್ಲಿ ಕತ್ತಲೆ ಮಾಡೋ ಅಧಿಕಾರ ನಂಗ, ನಿಮ್ಗಲ್ಲ.
ರಾಯಣ್ಣ, ನೀನು ಬಾಗಿಲು ಕಾಯಿ ಸಿಪಾಯಿ. ನಿನ್ನ ಜೊತೆ ಮಾತನಾಡಲು ನಾವು ಬಂದಿಲ್ಲ.
ಏಯ್, ಮುಚ್ಚ ಬಾಯಿ, ಸಾಕು ಮಾಡು ನಿನ್ನ ಅವ್ಯಕ್ಯ ಮಾತುಗಳನ್ನು ತ್ಯಾಕರೆ. ನಮ್ಮ ರಾಜ್ಯ ತಾರತಮ್ಯ ವನಿತ ರಾಜ್ಯ. ತಾಯಿ ಮಕ್ಕಳ ಮಧ್ಯೆ ಒಡಕುಂಟು ಮಾಡುವ ಕುತಂತ್ರಗಳನ್ನು ಇಲ್ಲಿಗೆ ನಿಲ್ಲಿಸಿ. ರಾಯಣ್ಣ ಬಾಗಿಲು ಕಾಯಿ ಸಿಪಾಯಿ ಅಲ್ಲ, ಕಿತ್ತೂರು ಕಿಡಿ ನನ್ನ ದತ್ತು ಪುತ್ರ. ಈ ಆಸ್ಥಾನದಲ್ಲಿ ಮಾತನಾಡುವ ಹಕ್ಕು ಕಿತ್ತೂರು ಸಮಸ್ಯೆ ಪ್ರಜೆಗಳಿಗಿದೆ. ನಿಮ್ಮಂತ ಜೀತಕ್ಕಾಗಿ ದುಡಿಯೋರು ಇಲ್ಲಿ ಯಾರಿಲ್ಲ, ದೇಶಕ್ಕಾಗಿ ದುಡಿಯೋರಿದ್ದಾರೆ. ಇದನ್ನರಿತರೆ ನಿಮಗೂ ಕ್ಷೇಮ, ನಿಮ್ಮ ಕಂಪನಿಗೂ ಕ್ಷೇಮ.
ರಾಣಿ ಸಾಹೇಬ್, ಬಂಡ್ರು ಒಪ್ಪಂದದ ಪ್ರಕಾರ ಕಿತ್ತೂರಿನ ಮೇಲೆ ನಮಗೆ ಸಂಪೂರ್ಣ ಅಧಿಕಾರವಿದೆ.
ಅಧಿಕಾರ ಚಲಾಯಿಸಲು ಕಿತ್ತೂರೇನು ಕಡಲಾಚೆ ಕುನ್ನಿಗಳು ಕಟ್ಟಿ ಬೆಳೆಸಿದ ಸೊತ್ತಲ್ಲ, ಕನ್ನಡಾಂಬೆಯ ಮಕ್ಕಳ ಸೊತ್ತು.
ನೀವು ನಿಮ್ಮ ತಂದೆಗೆ ಚೆಲ್ಲಾಟ ಆಡುತ್ತಿರುವಿರಿ, ಚತುರ್ಮುಖನ ಮೇಲೆ ಕುಳಿತು ಆಟ ಆಡುತ್ತಿರುವಿರಿ. ಇದರಿಂದ ಕಿತ್ತೂರಿನ ಪ್ರಾಣಹಾನಿ ಮಾನಹಾನಿ ಆಗುವುದು ಖಂಡಿತ.
ಹೇ ಹೇ ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜನ ಗ್ಯಾಂಗ್ ಐತಿ. ಇದು ಕಚ್ಚರಿ ಕಲಿಗಳ ಬೇಡ ಐತಿ, ಅಂಜಿಕೆಂಬುದ ಇರೋದಿಲ್ಲ ನಾಡೈತಿ. ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನ ಗೂಡೈತಿ. ಇಂಥ ನಾಡಿಗೆ ನೀನು ಜೀವ ಭಯ ತೋರಿಸ್ತಿ. ಬದುಕೋ ಆಸೆ ನಿಮಗಿದ್ದಂಗಿಲ್ಲ, ನಿಮ್ಮನ್ನು ಉಳಿಸೋ ಆಸೆ ನನಗೆ ಬೇಡ. ಗುರುದೇವ ಅತ್ತ ತಾಯಿ ಕತ್ತಿಟ್ಕೊ ಕಲಸಂತೆ ನಡ್ಸಂತೆ ಅಂತ ಮಂಗೆ ಮಕ್ಕಳು ಮಾತು ಕೇಳಿ ನಾನು ಅಂಜಿಕೆ ಹಾಕೊಡಕನ ಸಂದರ್ರಿ. ಕಿತ್ತೂರು ತಾಯಿ ಚೆನ್ನವನ ಬಂತಾ ಇದ್ದೀನಿ, ಅಪ್ಪನ ಕಟ್ಟಿ ತಾಯಿ ಕಾಲ್ ಕಟ್ಟಿ ಜಂಗ್ಲ ನಿಂತಿರು ಅಂತ ಕೆಂಪು ಕೋತಿ ತಲೆನ ಅಡ್ಡ ಅಡ್ಡ ಕಡ್ದಾಕ್ತೇನೆ. ತಾಯಣ್ಣ ಶಾಂತ ಸಮಾಧಾನ ಕನ್ನಡಿಗರ ಹುಟ್ಟುಗುಣ, ಅದಕ್ಕೆ ನಿನ್ನಿಂದ ಅಂಜಿಕೆ ಬರೋದು ಬೇಡ.
ರಾಣಿ ಸಾಹೇಬ್, ಇದು ನನಗೆ ಬಹಳ ದೊಡ್ಡ ಅಪಮಾನ.
ಹೊರಟು ಹೋಗು, ನಾನು ನಿನಗೆ ಜೀವದಾನ ಮಾಡಿದ್ದೇನೆ.
ಆದರೆ ಇದರ ಪ್ರತಿಫಲವನ್ನು ಆದಷ್ಟು ಬೇಗ ನಾವು ಕಾಣುತ್ತೀವಿ.